Shrihari's body is described in Madhwa Siddhanta as the embodiment of Jnana and Ananda, not made of objects in Prakriti. Both Jnana and Ananda are unmanifest. They can be possessed and experienced but cannot be seen. How can they constitute a body? This is not clear to me. Request you to elaborate this.
ಇದು ಮಧ್ವ ಸಿದ್ಧಾಂತದ್ದಲ್ಲ, ಉಪನಿಷತ್ತಿನಲ್ಲಿರುವಂಥದ್ದು. ಉಪನಿಷತ್ತಿನಲ್ಲಿ ಚಿನ್ಮಾತ್ರ ಅಂತ ಹೇಳಿ ಇರೋದು, ಹಿರಣ್ಮಯ ಪುರುಷ ಅಂತ ಹೇಳಿ ಇರುವಂಥದ್ದು. ಅಲ್ಲಿ ಹಿರಣ್ಯ ಅಂದರೆ ಸುಖ, ಹಿರಣ್ಮಯ ಹಿರುಕ್ ಸುಖಂ ಹಿರಣ್ಯಂ ಸ್ಯಾತ್. ಹಿರಣ್ಮಯ ಅಂತ ಹೇಳಿದ್ರೆ ಆನಂದವೇ ಮೈವೆತ್ತು ಬಂದವ, ಚೇತೋಮುಖ ಅಂತ ಹೇಳಿ ಉಪನಿಷತ್ತು. ಹೀಗಾಗಿ ಇದು ಮಧ್ವ ಸಿದ್ಧಾಂತದ ಕಾನ್ಸೆಪ್ಟ್ ಅಲ್ಲ. ಮಧ್ವಾಚಾರ್ಯರು ಈ ವೇದವಾಕ್ಯವನ್ನು ಅವಲಂಬಿಸಿ ಅವರು ಎಂಬಾಡಿಮೆಂಟ್ ಆಫ್ ಏನು
ಜ್ಞಾನ
ಬ್ಲಿಸ್ ಅಂಡ್ ನಾಲೆಜ್ ಅಂತ ಹೇಳಿ ಅವರು ಹೇಳಿದ್ದು, ಪರ್ಸಾನಿಫಿಕೇಷನ್ ಆಫ್ ಕ್ವಾಲಿಟೀಸ್ ಅಂತ ಹೇಳಿ ಹೇಳಿದ್ದೇ ವಿನಃ ಮಧ್ವರದ್ದು ಸ್ವಂತ ಕೊಡುಗೆ ಅಲ್ಲ ಇದು. ಜ್ಞಾನ ಹಾಗೂ ಆನಂದ ನಮಗೆ ಇವತ್ತು ಸೂಕ್ಷ್ಮವಾಗಿ ಇದೆ. ಒಬ್ಬರ ಜ್ಞಾನ ಒಬ್ಬರ ಆನಂದ ನಮಗೂ ಕೂಡ ಅದು ಶುದ್ಧವಾಗಿದ್ದರೆ ನಮಗೂ ಕೂಡ ಆ ಆನಂದದ ಅನುಭವ ಆಗುತ್ತೆ. ಅದೇ ದಟ್ಟವಾದರೆ ಯಾಕೆ ಆಕಾರವನ್ನು ಪಡೆದಿರಬಾರ್ದು? ನಮಗೆ ಇವತ್ತು ಬಹಳ ಥಿನ್ನಾಗಿ ಇದೆ, ಅದರಲ್ಲಿ ಒಂದು ಉತ್ಕಟವಾದ ಒಂದು ಅಭಿವ್ಯಕ್ತಿ ಬಂತು ಅಂದರೆ ಯಾಕಾಗಬಾರ್ದು? ಆಗತ್ತೆ.
ಘನ ಸ್ವರೂಪವನ್ನು ಪಡೆಯಬಹುದು.
ಹೌದು, ಗುಣವೇ ಮೈವೆತ್ತು ಬಂದದ್ದು ಅಂತನ್ನುವ ಬಗೆಗೆ ಇನ್ನಷ್ಟು ನಾವು ಮುಂದುವರಿಬೇಕಿದೆ, ನಾವು ಚಿಂತನೆ ಮಾಡಬೇಕಿದೆ. ಅದು ಕ್ರಮೇಣ ನಮ್ಮ ಅನುಭವ ಆಗತ್ತೆ ಆಮೇಲೆ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನು ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನು ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನು ಮತ್ತು ಉತ್ತರಗಳನ್ನು ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.